ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ವಿಶ್ವೇಶ್ವರಯ್ಯ ಮ್ಯೂಸಿಯಮ್ಮು ಇಲ್ಲಿಗೆ ಬಂದಿದ್ದೀವಿ. ಕಸ್ತೂರ್ಬಾ ರೋಡು ನೋಡಿ, ಅದು UP city ಅಲ್ಲಿ ಕಾಣಿಸ್ತಾ ಇರೋದು. ಈಗ ಬಂದ್ರೆ ಮುಂದೆ ಕಬ್ಬನ್ ಪಾರ್ಕು.
ಇವಾಗ ನಾವು ವಿಶ್ವೇಶ್ವರಯ್ಯ ಮ್ಯೂಸಿಯಂಗೆ ಬಂದಿದ್ದೀವಿ. ಅಮ್ಮ, ನಮ್ಮ ಮನೆಯವರು, ನಮ್ಮ ಮಾವ, ಹುಡುಗರು ಎಲ್ಲರೂ ಮಕ್ಕಳಿಗೆ ತೋರ್ಸೋಣ ಅಂತ.
ನೀರ್ದದೇನೋ ನೀರು ನೀರು ಏನೋ ಇದೆ ಅಮ್ಮ, ನಮಗೂ ಅದು ಗೊತ್ತಿಲ್ಲ.
ಈಗ ಒಳಗಡೆ ತೋರಿಸ್ತೀನಿ ಬನ್ನಿ.
ಅಲ್ಲೇನು
ಈಗ ಒಳಗಡೆ ಬಂದ್ವಿ. ದೊಡ್ಡವ್ರಿಗೆ 5 ವರ್ಷದ ಮೇಲ್ಪಟ್ಟ ಹುಡುಗರಿಗೂ 100 ರೂಪಾಯಿ, ದೊಡ್ಡವ್ರಿಗೂ 100 ರೂಪಾಯಿ ಇದೆ.
ನೋಡು, ಏರೋಪ್ಲೇನ್ ಮಾಡಿರೋದಕ್ಕೆ, ಏರೋಪ್ಲೇನ್ಗೆ ಏನೇನ್ ಹಾಕ್ತಾರೆ ಒಳಗೆ ಅದೆಲ್ಲ ಇದೆ ನೋಡಿ.
Wright brothers aeroplane. ಏರೋಪ್ಲೇನ್ದು ಪಾರ್ಟ್ಸ್. ಸ್ಕೂಲ್.
ಇಲ್ಲ ಬಂಗಾರ, ನನಗೆ
ಅದಕ್ಕೆ ಬ್ರದರ್ಸ್ ನೋಡಿ ದೀಪ, ಫಸ್ಟ್ ಟೈಮ್ ವಿಮಾನ ಶೋ ಮಾಡ್ತಿದ್ದಾರೆ ಇದು.
ಯಾವ್ದ?
ಫಸ್ಟ್ ಟೈಮ್ ವಿಮಾನ ರೈಟ್ ಬಂದು ಅದು ತೋರಿಸ್ತಾರೆ ನೋಡಿ, ಹಿಸ್ಟಾರಿಕ್ ಫಸ್ಟ್ ಫ್ಲೈಟ್.
ಇಲ್ಲಿ ಭಾರ ಇದ್ರೆ ಹಿಂಗ್ ಮಾಡಿದ್ರೆ ಆಗಲ್ಲ. ನೋಡಿ ಹಿಂಗಾಗತ್ತೆ. ಇಲ್ಲೊಂದ್ ಚೂರಿದ್ರೆ ಎರಡು ಕಡೆನೂ ಆಗತ್ತೆ.
ಗಿಯರ್ಸ್.
ಆ ತರ ಆಗುತ್ತೆ.
ಮಾನವ ಮೊದಲ ವಿನ್ಯಾಸಗೊಳಿಸಿದ ಯಂತ್ರಗಳಲ್ಲಿ ಇಳಕಲ್ಲು ಒಂದು ಮಹತ್ವದ್ದು. ಸಮತಲ ಮೇಲ್ಮೈಯೊಂದನ್ನು ಹೊರೆಯಾಗಿ ಇಟ್ಟುಕೊಂಡು ತಯಾರಿಸುವ ಒಂದು ಸರಳ ಯಂತ್ರವಿದು ನೋಡಿ.
ಇನ್ಲೈನ್ ಪ್ಲೇನ್ ಅಂದ್ರೆ ಇದು ಎಷ್ಟು ಜಡ್ ವಸ್ತು ಈ ನೋಡಿ ದೀಪ, ಎಷ್ಟು ಜಡ್ ವಸ್ತು ಇದ್ರೆ ಇವು ಒತ್ತಲದ ಬರ್ದೆ ಅದು. ಗೇರ್ ಗೇರ್ ಸೈಕಲ್ದು ಗೇರ, ಅದರ ನಂತರ ಮೋಟರ್ ಗೇರ, ಇಂಜಿನ್ ಗೇರ ನೋಡಿ ತಿರುಗ್ತಾವ ಒತ್ತಲ
ಗೇರ್ಗಳು, ಮೋಟ್ರ್, ಬಿಳಿ ಗೇರ್. ಏ ಬಿಡು,
ಸೆಂಟರ್ ಒತ್ತದ
ಇವಾಗೆಲ್ಲ ಏನ್ ತಿರುಗ್ಸಲ್ವೇನೋ
ವರ್ಕ್ ಆಗಲ್ಲ ಅದು.
ಅದು ಖರಾಬ್ ಆಗಿದೆ ಅಂದ್ರೆ.
ಇದು ನೋಡಿ ಮೊದಲು.
ನೋಡೋಣ. ಬೆಳಗ್ಗೆ ಖಾಲಿ ಆಯ್ತಾ?
<laughs>
ಜೋರಾಗಿ ಎಳಿಬಾರ್ದು ಅಂತ ಇದು ಮಾಡಿದ್ದಾರೆ.
ತಾಂತ್ರಿಕ ವ್ಯವಸ್ಥೆಗಳು ವಿವಿಧ ತಾಂತ್ರಿಕ ವ್ಯವಸ್ಥೆಗಳನ್ನ ಬಳಸಿ ಹಾಕಿದ ಬಲ ಮತ್ತು ಚಲನೆಯನ್ನು ನಮಗೆ ಬೇಕಾದಂತೆ ವರ್ಗಾಯಿಸಬಹುದಾದ ತಾಂತ್ರಿಕ ವ್ಯವಸ್ಥೆಯಲ್ಲಿ ರೀತಿಯ ಚಲನೆಗಳು ಇರುತ್ತವೆ. ಯಾವುದೇ ಸಂಕೀರ್ಣ ಯಂತ್ರವಾದರೂ ಅದು ಹಲವಾರು ಸರಳ ಯಾಂತ್ರಿಕ ವ್ಯವಸ್ಥೆಯನ್ನು ಒಳಗೂಡಿಸುತ್ತದೆ.
All machines, however complicated, are made up of simpler mechanism. ಹಾ, ಚಲ ಚಂದ್ರಯಾನ್ ಮಾಡಿದ್ದಾರೆ.
ಚಂದ್ರಯಾನ, don't touch.
ಇಂಗ್ಲೀಷಲ್ಲಿ ಹೇಳ್ಬೇಕು. ಚಂದ್ರಯಾನ್ ಇದು 2 and 3. ಹಾ, ಚಂದ್ರಯಾನ್
ಅರೇ, ಚಂದ್ರಯಾನ 3.
ಚಂದ್ರಯಾನ್ 3.
ಲ್ಯಾಂಡರ್. ಚಂದ್ರಯಾನ 3, ಚಂದ್ರನ ಮೇಲೆ ಭಾರತದ ಮೊದಲ ಲ್ಯಾಂಡರ್ ಮತ್ತು ರೋವರ್.
ಚಂದ್ರ ಚಂದ್ರ.
2016.
ರೈಲ್ವೆ ಇಂಜಿನ್. ಹಾ, ರೈಲ್ವೆ ಇಂಜಿನ್ ಓಲ್ಡ್ ಕೋಳ್ಸಾ ಮೇಲೆ ಇಂಜಿನ್ ಇತ್ಲ ಅದ. Hot air engine, diesel engine, Mirels diesel engine. ಉರಿ ಹಚ್ಚಿ ಮ್ಯಾಲ ಸ್ಟೀಮ್ ಹೋಗ್ತಿ ಅದ.
ಇಂಜಿನು.
ಇಲ್ಲ ಐತಿ, ಇಲ್ಲ ಐತಿ.
ಉಗಿ ಬಂಡಿ.
ಅವ್ರು ಇದನ್ನೆಲ್ಲ
ಇಂಜಿನ್.
ಏರೋಪ್ಲೇನಲ್ಲಿ ಇದಿರುತ್ತೆ.
ಫ್ಲೈಟ್. ಅನಿಮಲ್ ಪವರ್ ನೋಡಿ, ಇದು ಹ್ಯೂಮನ್ ಮ್ಯೂಸಿಕ್ ಪವರ್. ಇದು ವಿಂಡ್ ಪವರ್.
ಇದು ವಾಟರ್ ಪವರ್.
ಇದು ಆ ಕಡೆ ಭದ್ರಾವತಿಯಲ್ಲೆಲ್ಲ ಹೋದಾಗಿಲ್ಲ.
ಹಲವಾರು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಜೀವಿಸಿದ್ದ ಪ್ರಾಣಿಗಳ ಅವಶೇಷಗಳಾಗಿರೋ ಫಾಸಿಲ್ ಇಂಧನ. ನೋಡಿ, ಬಯೋಮಾಸ್ ಶಕ್ತಿ, ಕಲ್ಲಿದ್ದಲು ಶಕ್ತಿ, ಪೆಟ್ರೋಲಿಯಂ ಶಕ್ತಿ. ಈ ಥರ ನಾವು ಮ್ಯೂಸಿಯಂಗಳಿಗೆ ಮಕ್ಕಳನ್ನ ಕರ್ಕೊಂಡು ಬಂದು ತೋರಿಸಿದ್ರೆ ಅವ್ರಿಗೂ ಒಂಥರ ಇದು ಇರುತ್ತೆ, ಬರೀ ಮೊಬೈಲು TV ತೋರ್ಸೋಕ್ಕಿಂತ ಅಂತ. ಹೇಗನ್ಸುತ್ತೆ ನಿಮಗೆ? ನೋಡಿ ನಮ್ಮ ಪೈಲ್ವಾನು, junior and senior, junior and senior Kashish, junior senior competition ಈಗ. ನೋಡಿ ನೋಡಿ,
ಆ ಕಡೆಯಿಂದ ಅಪ್ಪ ತಳ್ಳೋದು, ಈ ಕಡೆಯಿಂದ ಮಗ ತಳ್ಳೋದು. ವಾವ್ ವಾವ್.
ಯಾರು ವಿನ್ನಿಲ್ಲ, ಸ್ವಲ್ಪನೂ ಅಳಗಡ್. Land board,
ಎಲ್ಲ ಇರುತ್ತಲ್ಲ.
ಪ್ರಿಂಟಿಂಗ್ ಪ್ರೆಸ್ ಆಮೇಲೆ ಎಲ್ಲ ಇವು. ಹಾ, printing press, printing press,
land board, leather job shop.
print ಮಾಡೋದು.
ಹಳೆ ಕಾಲದ್ದು,
ಮಾಡಿದ್ರೆ ಪ್ರಿಂಟ್ ಆಗೋದು.
ಹಳೆ ಕಾಲದಲ್ಲಿ ಇತ್ತು, ಇವಾಗ.
ನಾವು ನೋಡಿದ್ವು ಇದು.
ಕಶೀಶ್ ನೋಡಿ, ಹಳೆ ಕಾಲದ್ದು ಅದು ಪ್ರಿಂಟಿಂಗ್ ಪ್ರೆಸ್. ನಾವೆಲ್ಲ ಯೂಸ್ ಮಾಡ್ತಾ ಇದ್ವಿ. ಇದು ಬಾಲ್ ಪಿನ್ದು ಭಾಗಗಳು ನೋಡಿ, ಇಂಕ್ ಹಾಕ್ಬಿಟ್ಟು ಎಲ್ಲ ಮಾಡ್ತಾ ಇದ್ವಿ. ಇದೊಂಥರ ಬೇರೆ. ಈಗ ಈಗ
ಜೋರಾಗಿ ಮಾಡು. ಹಾ ಹಾ.
ಹಾ, Open close. ಹೋ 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 ಹೋ. ಏ ಬಿಡು ಕಶೀಶ್. Switch, ಪಂಪು,
ಇಲ್ಲಿಂದ ಇದು ಬೋರ್ವೆಲ್ ಇದು.
ಟಾಪ್ಸ್.
ಯಾವ್ಯಾವ ತರ ಬಿಲ್ಡಿಂಗ್ ಐತೆ ನೋಡ್ಕೊಂಡ.
ಇಷ್ಟ ಆಯ್ತು. ವೇಯಿಂಗ್ ಮಿಷಿನ್ ಅಮ್ಮ, ತೂಕ ಮಾಡೋ ಮಿಷಿನ್ ನೋಡಿ.
ತೂಕ ಮಷೀನ್.
ಅಮ್ಮ, ತೂಕ ಮಾಡೋ ಮಿಷಿನ್ ಇದು.
ಹಳೆ ಕಾಲದಲ್ಲಿ.
ತಿರ್ಗಲ್ಲ ತಿರ್ಗಲ್ಲ ಇದು.
ಅದು ಮೊದಲು ಇದು ಮಾಡ್ತಾ ಇದ್ರು.
ಇಲ್ಲಿ ಇಟ್ರೆ ಹಿಂಗೆ ಮುಳ್ಳು ಹಿಂಗೆ ಅಲ್ಲಾಡೋದು, ಎಷ್ಟು ಅಂತ ತೋರ್ಸೋದು ಚಿನ್ನಿ. ಇಲ್ಲಿ ಏನಾದ್ರೂ ಇಟ್ರೆ ಮೂಟೆ ಎಲ್ಲ ಇಲ್ಲಿ ತೋರ್ಸೋದು.
Different type of weighing machine use different.
কি আছে ಕ್ಯಾಮೆರಾ?
Switch ಅನ್ನು ಒತ್ತಿ ಕ್ಯಾಮ್ರಾ ಪ್ರತಿ ಗಾತ್ರ ವ್ಯತ್ಯಾಸವನ್ನ ಗಮನಿಸಿ.
ಕ್ಯಾಮ್ರಾ.
ಅದು ಚಿಕ್ಕದು ದೊಡ್ಡದು ಆಗತ್ತೆ ಅಮ್ಮ.
ನೋಡು, ಅಲ್ಲೊಂದು ದೊಡ್ಡದಾಗ್ತಿದೆ ನೋಡು. ಜೋರಾಗಿ ಮಾಡ್ಬಾರ್ದು. ನಾವು ನೀವು ಸೀಟ್ ಬೆಲ್ಟ್ ಹಾಕೊಳ್ಬೇಕಾದ್ರೆ ಹಂಗ್ ಬರುತ್ತೆ ಅದು ಅಂತ.
ಮುಕೇಶ್ ಲಾಲ್ AR.
ತಿನ್ಕೋ, ಹಾಕು, ಹಾಕಿದ ತಕ್ಷಣ ನೋಡು ಅಲ್ಲೊಂದು ಏನ್ ಬಂತು ನೋಡು.
ನಿಮ್ಮ ಸರಿಯಾದ ತೂಕಕ್ಕೆ ಚಿತ್ರ ನಿಂತ ಮೇಲೆ ಕಾಸನ್ನ ಹಾಕಿ.
ಹಾ, ಏನ್ ಬಂತು, ಎಷ್ಟು ಬಂತು ಅಷ್ಟೇನೆ ಕೊಡು. ನೀನ್ ಎಷ್ಟಿದ್ಯಾ ಅಂತ ಇದೆ, ಎಷ್ಟು ಕೆಜಿ, 20 ಕೆಜಿ ಇದೆಯಾ?
ಅಂತದು ಪ್ರಿಂಟ್ ಬಂತಮ್ಮ ಅದು.
ನಿರ್ಧಾರವನ್ನು ಪ್ರಿಂಟ್ ಬರುತ್ತೆ.
ಹಾ,
ಎಷ್ಟು ಇರು ನೋಡ್ತೀನಿ ಇರಮ್ಮ,
ಮೊದಲು ST bus stand ಮೇಲೆ ಇತ್ತಲ್ಲ,
ಚೇಂಜು.
ಇರು ಇರು.
ಬಸ್ ಸ್ಟಾಪ್ದಾಗ ಇತ್ತಲ್ಲ, ವೇಟ್ ಬರ್ತೈತಿ ನೋಡಿ.
2 ರುಪೀಸ್.
ಹಾಕಿದ ತಕ್ಷಣ
ಮೊದಲು ಯಂತ್ರದ ಮೇಲೆ ನಿಂತು ಹಳೆ 2 ರೂಪಾಯಿ ನಾಣ್ಯವನ್ನು ಒಳಗೆ ಹಾಕಿ.
ಚೆನ್ನಾಗಿರೋದು ಇದು ಬರುತ್ತೆ, ಭವಿಷ್ಯನೂ ಬರುತ್ತೆ
ಭವಿಷ್ಯನೂ ಬರ್ತದೆ ಅದು Deepa, ಭವಿಷ್ಯ ಬರ್ತೈತಿ ಬ್ಯಾಕ್ ಸೈಡ್.
ಹಾ
ನೋಡಿ, ಆ ತರ ಬರುತ್ತೆ.
ವೇಟ್ ಮತ್ತು ಭವಿಷ್ಯ ಬರ್ತೈತಿ. ಮುಂದೆ ಏನ್ ಬರ್ತದೆ ಭವಿಷ್ಯದಿಂದ?
ನೋಡಿ, ಫನ್ ಸೈನ್ಸ್ ಅಂತ, ಮನರಂಜನಾ ವಿಜ್ಞಾನ.
ಏನದು ವಜನ್ ಕಶೀಸ್ನ
ಕಾಣೆಯಾದ ಬಾಲಕ.
ಎಲ್ಲ ಸೈನ್ಸ್.
ರಾಂಗ್ ಆಯ್ತು, ರಾಂಗ್ ಆಯ್ತು.
ಅಲ್ಲೇ ಕುಂತಿರ್ದೆ ಮೊಬೈಲ್ ನಾನು.
ನೆಕ್ಸ್ಟ್.
ಇಲ್ಲಿ ಎಲ್ಲ ಹತ್ರ. ಹಾ, ಡನ್. ಹಾ, ಥರ್ಡ್ ಒನ್, ಥರ್ಡ್ ಒನ್. ಓ, ಸೂಪರ್. ಅದು ಹಿಂಗ ಇದ ಬರ್ಬೇಕ್ರ ಸ್ಕ್ವೇರ್. Square square. ಹಾ ಹಾ, ಈ ಥರ. ಸೇಟ್ನಲ್ಲಿ ಸಿಕ್ಕಿ ಬಿದ್ದಿದ್ದೇನೆ. ಅಲ್ಲಿ ಅಲ್ಲಿ ಬಾಲ್ ತಗೊಂಡು ಆ ಕಡೆ ಹಾಕೋದು. ಓ ಹೋ ಹೋ ಹೋ, ಶಕ್ತಿಮಾನ್. ರೆಡ್ ಶಂಕುವಿನ ಆಕಾರದ ವೇದಗಳು.
ಇವಾಗ ನೀನು ಮಾಡು. ಮಾಡು.
Colour colour.
ಈ ಕಡೆ ಬಾ.
ಹಾ, ಮಾಡ್ರಿ.
ತಿನ್ನು, ಆಪಲ್ ತಿನ್ನು, ಆಪಲ್ ತಿನ್ನು. ವಾಗ್ಮಿದು ಮೈಯೇ ಇಲ್ಲ, ಬರೀ ತಲೆ ಇದೆ. ಶಶ್ ಬರ್ತಾನೆ.
ಬಂದ ಮೇಲ್ ಬಾ, ಮೇಲ್ ಬಾ.
ಹಾ. ವಾವ್.
ಸುಂಟರ ಗಾಳಿ ನೋಡಿ.
ಗಾಳಿ ಬರ್ತಲ್ಲ ಕಂದ, ಆ ಥರ ಸುಂಟರ್ ಗಾಳಿ ಅಂತ.
ಗೊಂದಲದಲ್ಲಿ ಓಲಾಡಿ. ಅಯಸ್ಕಾಂತೀಯ ಚುಮ್ಮುವಿಕೆ ನೋಡಿ ಈಗ.
ನೋಡು, ದೆವ್ವ ಬರುತ್ತೆ ಇವಾಗ.
ವಾಯ್.
ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ.
ಬಂತು.
ಮಾತಾಡಬಾರ್ದು.
ಬರ್ತೈತಿ.
ದೆವ್ವ ಬರುತ್ತೆ ಈಗ.
ವಾ. ನೋಡಿ ಈಗ ದೆವ್ವ ಬರುತ್ತಿ. ಓ. ನೋಡಿ ಸುಳಿ.
ಆ ದೆವ್ವ ಚೆನ್ನಾಗಿತ್ತು.
ಹಾ. ಹರಳಿನ ಮ್ಯಾಜಿಕ್.
ಉಲ್ಟಾ ಉಲ್ಟಾ. ಏ ಮಮ್ಮಿ. ಬಾಳು ಹಾಕಿದ ಅವಿ ನೋಡು.
ಬಾವಿ ಬಾವಿ ಓಪನ್ ಐತೆ ಅನ್ನೋದು. ಇಲ್ಲ, ಗ್ಲಾಸ್ ಐತಿ.
ಕ್ಲೋಸ್.
Glass glass.
ಏ ಬಿದ್ದಿ ಮ್ಯಾಗ್ನೆಟ್.
Magic water tap ನೋಡಿ.
ಪ್ಲಾಸ್ಟಿಕ್ ಕಾಗದ ಹಾಕಿರ್ತಾರಲ್ಲಿ.
ಹಾ.
ಹಾಕು, ತಿರುಗ್ಸು.
ಅರೆ.
ತಿರುಗ್ಸು ಹಂಗೆ.
ಅದು ಕುಲ್ಸೋ ಇದೆ ಮತ್ತೆ ಅದು.
ಇಲ್ಲ, ಅವಾಗ ಸರಿ ಇಲ್ಲ. ಉಲ್ಟಾ ತಿರುಗ್ಸು.
ಹೋಗ.
ಅಲ್ಲೇ ನಿಂತ್ಕೊ. ನೋಡಿ, ನಾವು ಹಾಕಿ ಉಲ್ಟಾ ಕಾಣಿಸ್ತಾ ಇದ್ದಾಳೆ ನೋಡಿ.
ಆಕಾಶ ತಂತ್ರಜ್ಞಾನ ಥರ್ಡ್ ಫ್ಲೋರಲ್ಲಿರೋದು. ಬರ್ರಿ. ಹಾಂ.
ಮಾಡು ಮಾಡು.
ಓ, ವಾಗ್ಮಿ ರಾಕೆಟ್ ನಡೆಸ್ತಾ ಇದ್ದಾಳೆ ಈಗ. ಬಾ, ಹತ್ ಕೂತ್ಕೋ, ಹೋಗೋಣ ಇಬ್ರು ಸರಿ ಈಗ.
ಇದು ಏರೋಪ್ಲೇನ್ ಎಲ್ಲ ಹೇಗೆ ಓಡುತ್ತೆ, ಏನ್ ಮಾಡುತ್ತೆ ಅಂತ ಅದೆಲ್ಲ ಇದೆ ಕನ್ನಡ.
ಇಲ್ಲೇನಿದೆ?
ದಾರ ರೇಖೆಗಳು ಯಾವ ರೇಖೆನೂ ಬರಲ್ಲ, ಎರಡು ರೇಖೆ ಒಂದೇ ಬರ್ತಾ ಇದೆ.
ಫೋನದ ದಾರಿ. ಲ್ಯಾಂಡ್ ಆಯ್ತು. ಸ್ಪೇಸ್.
Satellite component. ಸ್ಯಾಟಲೈಟ್ದಾಗ ಯಾವ್ಯಾವ ಪಾರ್ಟ್ ಇರ್ತಾವ ದೀಪ? ರಾಕೆಟ್ದಾಗ.
ಇದೇನ್ರಿ ಇದ ಶೂ? ಅರೇ, ತರಂಗಗಳ ಪ್ರಭೆಯ ಮಾರ್ಗದರ್ಶಿ ಅಂಟೀನ್. ಓ, ಇದು ಹಳೆ ಕಾಲದಲ್ಲಿ ಇರ್ತಿತ್ತು, ನಾವೆಲ್ಲ ಇದ್ದಾಗ, ಚಿಕ್ಕವರಿದ್ದಾಗ ಆಂಟೀನು ಇರ್ತಾ ಇತ್ತು. ಬಂದ.
Bhatta.
Rohini.
Mysore.
IRS.
Aditya, Rohini, SRS, Rose, Future Venture, Bhaskar.
ಅಲ್ಲೆಲ್ಲ ಹೋಗಿದೆ.
GSSAT. ಇಲ್ಲಿ ಹೋಗಿದ ಕಶೀಶ್.
ಏ, ಇಲ್ಲಿ ಇದು ಇದೆ, ಬನ್ನಿ, rockets.
Rocket launching, rockets, missile ಎಲ್ಲ.
Rockets.
ISRO, ASLV, PSLV ಇವೆಲ್ಲ ಇವು ರಾಕೆಟ್ಗಳು ಅದಾವ.
Low earth orbit.
ಮೂವತ್ತು ವೇದ. ಏ, ರಾಕೆಟ್ ಅಂತ.
ಅದು ವರ್ಕ್ ಆಗನಿಲ್ಲ, ವರ್ಕ್ ಆಗಲ್ಲ ಅದು.
ರಾಕೆಟಿನ ಘಟಕ. ಒರಿ.
ಖರೆ ಖರೆ ರಾಕೆಟ.
ಹಾ ಹಾ ಹಾ.
ಖರೆ ಖರೆ.
ಅಬ್ದುಲ್ ಕಲಾಂ.
Saturday is long
ಭಾರತದ ಮೊದಲ ಸ್ವದೇಶಿ ಉಪಗ್ರಹ ಬಡಾವಣೆ ವಾಹನ.
Abdul Kalam made a significant.
Sunita.
ಇನ್ನೊಂದು ಚಂದ್ರ ಮೇಲೆ ಇಟ್ಟ. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಐತಿ. ಹಾ, ಸ್ಪೇಸ್ದಾಗ. ಬಾಪ್ರೆ, ಹಂಗೆ ಒಂದೊಂದು ವರ್ಷ ಇರ್ತಾರೆ ನೋಡಿ ದೀಪ ಅವರು. ಏರ್ ಇಲ್ಲ, ಏನಿಲ್ಲ, ವ್ಯಾಕ್ಯೂಮ್ ಫುಲ್. ಬಾಪ್ರೆ, ಎಕ್ದಮ್ ತರ್ಗಸ್ತೈತಿ ಮನುಷ್ಯ. ಇದು ಒಳಗೆ ರಾಕೆಟ್ ಐತಿ ಇದು, ಅಂದ್ರೆ ಇದು.
ನನಗೆ MRI.
ಅಮ್ಮನ್ನ ಮೂನ್ಗೆ ಓಡ್ಸೋಣ ಈಗ.
Saturn 28.4, Uranus 27, Neptune.
ಅಲ್ಲಿ ಅಲ್ಲಿ ಬಂದಳು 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 ಬಂದಳು. ಹೋದ್ರ ಈಗ ಮಂಗಳಿಗೆ ಓಡೋದ್ರು. ಬಾ ಅಜ್ಜರ ಚಂದ್ರಗ್ರಹಣಕ್ಕೆ ಹೋದ್ರಿ. ಬಾಹ್ಯಾಕಾಶ ಉಡುಗೆ.
Astronaut dress.
ಹ್ಮ್.
Space suit.
ಗ್ಲೌಸಾ, upper
ಶಾಕಾಹಾರಿ ಪುಲಾವ್.
Space food.
ತೊಗೊಂಡು ಹೋಗ್ತಾರ ಅಲ್ಲಿ.
ಹ್ಮ್.
ಸ್ಪೇಸ್ದಾಗ ಏನು ತಿಂತಾರೆ? ಇಲ್ಲಿ ಏನು ತಿಂತಾರ ನಾವು ಸ್ಪೇಸ್ದಾಗ ಒಳಗೆ?
ಬಾಹ್ಯಾಕಾಶ ಎಂದರೇನು? What is the space? ಭೂ ವಾಯುಮಂಡಲದಿಂದ ಆಚೆಗೆ ಇರುವ ಪ್ರದೇಶವೇ ಬಾಹ್ಯಾಕಾಶ. ಭೂ ಮೇಲ್ಮೈಯಿಂದ ಮೇಲಕ್ಕೆ ಹೋದಂತೆ ವಾಯುಮಂಡಲದ ಸಾಂದ್ರತೆ ಕಡಿಮೆಯಾಗುತ್ತದೆ ಬರುತ್ತದೆ. ಅಲ್ಲಿಂದ ನೋಡಿದಾಗ ಕಪ್ಪಾದ ರಂಗೋಲದ ಮೇಲೆ ಇಟ್ಟ ಚುಕ್ಕಿಗಳಂತೆ ನಕ್ಷತ್ರಗಳು ಹೊಂದಿದ ಬಾಹ್ಯಾಕಾಶ ಗೋಚರಿಸುತ್ತದೆ. ಭೂಮಿಯಿಂದ 100 ಕಿಲೋಮೀಟರ್ ದೂರದಿಂದ ಹೊರ ಬಾಹ್ಯಾಕಾಶ ಆರಂಭವಾಗುತ್ತದೆ. ಸೂರ್ಯ, ಚಂದ್ರ, ಗ್ರಹಗಳು ಮತ್ತು ಅವುಗಳ ಉಪಗ್ರಹಗಳು, ಕ್ಷುದ್ರ ಗ್ರಹಗಳು, ನಕ್ಷತ್ರಗಳು ಹಾಗೂ ಆಕಾಶಗಂಗೆಗಳು ಬಾಹ್ಯಾಕಾಶದಲ್ಲಿ ಇವೆ.
And Biodiversity.
ನಡ್ರಿ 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 ನಡ್ರಿ.
Back in the and geographic expansion Over thousands of years, confined to nations solid foundation and was known as the rivers.
Food of life. What is the common between corn, glowing fish or woman?
Scientists are exploring the relationship between the
DNA fingerprint.
and their
Wine making Deepa.
Hmm.
Grape wine making.
ನಿಮ್ಗೆ ಹೇಳೋದ ಬೇಡಲ್ಲ.
Bread is the oldest all food. Wine ಮಾಡಬೇಕು ಬರ್ರಿ. ಮೈಕ್ರೋಸ್ಕೋಪ್ ನೋಡಿದೇನೆ DNA structure Deepa.
ಹ್ಮ್.
Deepa, DNA structure.
Hmm.
George John Mendel, the father of genetics.
ಅವಾಗೆಲ್ಲ ಕ್ರೋಮೋಸೋಮ್ ಎಲ್ಲ.
Different different DNA diagram.
ಅಯ್ಯಪ್ಪ.
DNA structure ನೋಡಿ. ಲಾಸ್ಟ್ ಒಂದು ಹೋಯ್ತು. ಲೈಟ್
ಅಯ್ಯ, ಅದು ಇದಾಗ್ತೈತಿ ನೋಡ, ಸೇವ್ ಆಗ್ತೈತಿ.
ಚೇಂಜ್ ಆಗಲ್ಲ.
ಹ್ಞೂ, ಕಣ್ಣು ಇದಾಗ್ತೈತಿ ನೋಡಿ ಈಗ. ಅಯ್ಯ, ನೋಡಲ್ಲಿ ಕಣ್ಣು ಕ್ಲೋಸ್ ಅದ. ಅಯ್ಯ.
ಕೈ ಇದ್ರೆ ಹುಷಾರು.
ಪಪ್ಪಾಯ, ಕಾರ್ನ.
Tissue culture.
Apple. ಆ. ಮೆಡಿಸಿನ್, ವ್ಯಾಕ್ಸಿನು, ಅದು ಇದು. ಕ್ಲಾತ್.